ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶರತ್. ಎಲ್ರಿಗೂ ಚಾನಲಲ್ಲಿ ಬರೋ ವಿಡಿಯೋಗಳು ಇಷ್ಟ ಆಗ್ತಾ ಇದೆ ಮತ್ತು ಈ ವಿಡಿಯೋನು ಇಷ್ಟ ಆಯಿತು ಅಂದರೆ ಮಾತ್ರ ನೀವು ಹೋಗ್ಬಿಟ್ಟು ಕೊನೆಯಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೂ ಸಂತೋಷ ಆಗುತ್ತೆ. ಓಕೆ, ಇವತ್ತಿನ ಸಬ್ಜೆಕ್ಟ್ ಬರೋಣ. ಏನಪ್ಪ ಶರತ್ ಫುಲ್ಲು ಜಿಂಗ್ ಚಾಕ್ ಅಂತ ಎಲ್ಲೋ ರೆಗ್ಯುಲರ್ ಸ್ಪಾಟಲ್ಲಿ ಮಾಡ್ತಾ ಇಲ್ಲ ವಿಡಿಯೋ, ಏನೋ ಬೇರೆ ಥರ ಫುಲ್ಲು ಏನೇನೋ ಬಾ ಅನ್ನೋ rajinikanth ಫಿಲಮ್ ಅಪ್ಪ. Rajinikanth ಫಿಲಮ್ ರಿಲೀಸ್ ಆಗಿ ಎಲ್ಲ ಆದಮೇಲೆ ಸ್ಟೈಲ್ ಕಿಂಗ್ rajinikanth ಫಿಲಮ್ನ ಒಂದು ಅದ್ರ ಬಗ್ಗೆ ಮಾತಾಡಬೇಕು ಅಂದಾಗ ಅವ್ರ ಥರನೇ ಒಂದು ಸ್ವಲ್ಪ ಸ್ಟೈಲ್ ಗಿಲ್ ಮಾಡ್ಕೊಂಡು ನಾವು ಬಂದಿದ್ದೀವಿ ಇವರು. ಏನು ಆ ಥರ ಎಲ್ಲ ಏನಿಲ್ಲ, 3 ದಿನ ರಜೆ ಇತ್ತಲ್ವ, ಸೊ ಹಿಂಗೆ ಆಚೆ ಬಂದಿದ್ವಿ, ಅಲ್ಲೇ ಬಂದು ಅಲ್ಲೇ ಒಂದು ವಿಡಿಯೋ ಮಾಡೋಣ ಅಂತ. ನಿನ್ನೆ ಫಸ್ಟ್ ಡೇ ಎಲ್ಲ ನಡ್ಕೊಂಬಂದಿರೋ ಒಂದು ಪದ್ಧತಿ ಸಂಪ್ರದಾಯಗಳ ಪ್ರಕಾರ ಮೊದಲನೇ ದಿನನೇ rajinikanth ಫಿಲಮ್ನ ನೋಡಿದ್ದಾಯಿತು. ಫಿಲಮ್ ಹೇಗಿತ್ತು, ಏನು ಕತೆ ಅಂತ ಒಂದು ಸ್ವಲ್ಪ ನಿಮ್ಮ ಜೊತೆ ಹಂಚ್ಕೊಂಬೋಣ ಅಂತ ಒಂದು ಕ್ವಿಕ್ಕಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಸಿನಿಮಾ rajinikanthದು ಎಲ್ರಿಗೂ ಗೊತ್ತಿರುತ್ತೆ, ಅದನ್ನ ಹೇಗಿತ್ತು ಏನು ಅನ್ನೋದೆಲ್ಲ ವಿಮರ್ಶೆ ಮಾಡೋಕ್ಕೆ ಮುಂಚೆ ಫಸ್ಟು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿಬಿಡ್ಬೇಕು. ಯಾಕಂದರೆ ಅದರಲ್ಲಿರೋ ಹೈಪು, rajinikanth ವೈಬ್ಸು, ಅದೊಂಥರ ಅವ್ರು ಕ್ರಿಯೇಟ್ ಮಾಡೋ ಒಂದು ಎನರ್ಜಿ, ಇದನ್ನೆಲ್ಲ ಒಂದು ಥಿಯೇಟ್ರಿಗೆ ಹೋಗ್ಬಿಟ್ಟು ನೋಡಲೇಬೇಕು ಅನ್ನೋದು ನನ್ನ ಒಂದು ಸ್ವಂತ ಅಭಿಪ್ರಾಯ. ಸೊ ಇದನ್ನು ಮಿಸ್ ಮಾಡಿದೆ, ಅದನ್ನು ಆ ಮೊಮೆಂಟ್ಸ್ನೆಲ್ಲ ಮಿಸ್ ಮಾಡ್ಕೊಳ್ಳಲ್ಲ, ಹೋಗಿ ನೋಡ್ಕೊಂಡು ಬಂದ್ವಿ ನಿನ್ನೆ. ಒಂಥರ ಆ ಮೊಮೆಂಟ್ ಮಾತ್ರ ಸೂಪರ್ ಆಗೈತು. ಎಲ್ಲಕ್ಕಿಂತ ಮುಖ್ಯ ಏನು ಅಂದರೆ ಅದಕ್ಕೆ ಎ ಸರ್ಟಿಫಿಕೇಟ್ ಕೊಟ್ಬಿಟ್ಟಿದ್ರೆ ಮಕ್ಕಳನ್ನೆಲ್ಲ ಕರ್ಕೊಂಡು ಈ ಮಲ್ಟಿಪ್ಲೆಕ್ಸಲ್ಲಿ ಬಿಡೋದೇ ಇಲ್ಲ, ಅದೊಂದು ಸಮಸ್ಯೆ. ದಯವಿಟ್ಟು ನೀವು ಹೋಗ್ತಾ ಇದ್ರೆ, ಹೋಗಕ್ಕೆ ಪ್ಲ್ಯಾನ್ ಮಾಡಿದರೆ ಮಕ್ಕಳನ್ನ ಮಾತ್ರ ಕರ್ಕೊಂಡು ಹೋಗೋ ಅಂತ ಪ್ಲ್ಯಾನ್ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಸಿನಿಮಾ ಬಗ್ಗೆ ಏನು ಹೇಳಬೇಕು ಅಂದರೆ ಟ್ರೈಲರು, ಟೀಸರು ಆ ಟೈಮಿಂದನೇ ಫುಲ್ಲು ಒಂದು ಬೇರೆ ಲೆವೆಲಲ್ಲಿ ಹೈಪ್ ಕ್ರಿಯೇಟ್ ಆಗೋಗಿತ್ತು. ಸ್ಟಾರ್ ಕ್ಯಾಸ್ಟ್ಗೋಸ್ಕರನಾದ್ರು ಹೋಗಲೇಬೇಕಾಗಿತ್ತು. ಏನು ಸ್ಟಾರ್ ಕ್ಯಾಸ್ಟ್ ಎಲ್ಲಿಂದ ನೋಡೋಕೆ ಸ್ಟಾರ್ಟ್ ಮಾಡಿದ್ದು, ನಾಗಾರ್ಜುನ, ಮಲಯಾಳಂ ಸೋಬಿನು, ಅದೇ ಮಂಜು ಮೇಲೆ ಬಾಯ್ಸು, ಗುಂಡಿಲ್ ಹೋಗ್ಬಿಟ್ಟಿರ್ತಾನೆ ಮನುಷ್ಯ. ಆ ಗುಂಡಿಲ್ ಹೋಗ್ಬಿಟ್ಟು ಎದಳೋ ಅಂತ ಮನುಷ್ಯ ಅಂದ್ಬಿಟ್ಟು ಅದ್ರ ಬಗ್ಗೆನೂ ಈ ಸಿನಿಮಾದಲ್ಲಿ ಒಂದು ಡೈಲಾಗ್ ಬೇರೆ ಬರುತ್ತೆ, ಅದನ್ನು ನೋಡಿ ಸಖತ್ತಾಗಿದೆ. ಉಪೇಂದ್ರ ನಮ್ಮ ಕನ್ನಡದ ಸ್ಯಾಂಡಲ್ವುಡ್ ಅತ್ಯಂತ ಪ್ರತಿಭಾವಂತ ನಿರ್ದೇಶಕ ಅಂತ ಹೇಳೋಣ ನಾವು, ನಾಯಕ ಗೀಯಕ ಆ್ಯಕ್ಟ್ರು, ಬಟ್ ಈ ಸಿನಿಮಾನಲ್ಲಿ ಆ್ಯಕ್ಟಿಂಗು ಅದ್ರ ಬಗ್ಗೆ ಮಾತಾಡೋಣ. ಅಮೀರ್ ಖಾನು, ನಾಗಾರ್ಜುನ ಹೇಳಿದ್ನಲ್ಲಾಗಲೇ, ರಚಿತಾ ರಾಮು, ಇವರೆಲ್ಲರೂ, ಮತ್ತು ಸತ್ಯರಾಜು, ಹೆಂಗೆ ಖತರ್ನಾಕ್ ಕ್ಯಾಸ್ಟಿಂಗು, ಹಿಂಗೆಲ್ಲ ಇರ್ಬೇಕಾದ್ರೆ ಏನಿರ್ಬೋದಪ್ಪ. ಲೋಕೇಶ್ ಕನಗರಾಜ್ ಬಗ್ಗೆ ನನಗೆ ಅಷ್ಟೊಂದೆಲ್ಲ ಏನು ಎಕ್ಸ್ಪೆಕ್ಟೇಷನ್ನು ಇವೆಲ್ಲ ಏನು ಹಂಗೆಲ್ಲ ಇರಲಿಲ್ಲ. ಯಾಕಂದರೆ ವಿಕ್ರಮ್ ಎಲ್ಲ ನನಗೇನು ವರ್ಕ್ ಆಗಿರಲಿಲ್ಲ. ಓಕೆ ಅಂದ್ಕೊಂಡು ಏನೋ ನೋಡೋಣ. ಬಟ್ rajinikanth ಮೂವಿ ಚೆನ್ನಾಗೇ ಮಾಡಿರ್ತಾರೆ, ಬಟ್ ಅನಿರುದ್ಧ್ ಮ್ಯೂಸಿಕ್ ಮಾತ್ರ ಮುಂಚೆಯಿಂದನೂ ಸೂಪರಾಗಿ ವರ್ಕ್ ಸಖತ್ತಾಗೆ ಬರ್ತಾಯಿತ್ತು. ನೋಡೋಣ ಅಂತ ಹೋದ್ವಿ ಫಿಲಮ್ಗೆ. ಫಿಲಮ್ ಪ್ಲಾಟು ಇದೆಲ್ಲ ನೋಡೋಕೆ ಹೋದರೆ ರೆಗ್ಯುಲರ್ ಪ್ಲಾಟ್ಗಳೇ. ಯೂಶಲ್ rajinikanth ಫಿಲಮ್ಗಳು ಹೆಂಗಿರುತ್ತೆ ಅಂದರೆ ಒಂದು ಮನುಷ್ಯ ಇರ್ತಾರೆ, ಅವರು ಈ ಒಂದು ಪ್ರಪಂಚದಲ್ಲಿ ಇವಾಗ ಒಂದು ಸೆಟ್ಲಾಗಿ ಏನೋ ಒಂದು ಮಾಡಿಕೊಂಡು ನಾರ್ಮಲ್ ಮನುಷ್ಯರ ಥರ ಓಡಾಡ್ತಾ ಇರ್ತಾರೆ. ಬಟ್ ಅವ್ರದ್ದೊಂದು ಫ್ಲ್ಯಾಶ್ ಬ್ಯಾಕು ಖತರ್ನಾಕಾಗಿರುತ್ತೆ ಯಾವಾಗಲೂ. rajinikanthದು ಇದೊಂದು ಬರ್ದಿರೋವಂಥದ್ದು. ಅದನ್ನ ಎಲ್ಲ rajinikanth ಫ್ಯಾನ್ಸ್ಗಾಗಲಿ ಮತ್ತು ಎಲ್ಲ ಪ್ರೇಕ್ಷಕರಿಗಾಗಲಿ ಹೇಗೆ ಹೇಳಿ ಕನ್ವೆ ಮಾಡಿ ಆ ಮೊಮೆಂಟ್ಸ್ ಕ್ರಿಯೇಟ್ ಮಾಡ್ತಾರೆ ಅನ್ನೋದನ್ನೇ ಡೈರೆಕ್ಟರ್ ಚಾಲೆಂಜ್ ಯಾವಾಗಲೂ ಎಲ್ಲ ಫಿಲ್ಮಲ್ಲೂ. ಇದೊಂದು ಜೈಲರಲ್ಲಿ ನೋಡಿ, ಎಲ್ಲದರಲ್ಲಿ ನೋಡಿ, ಭಾಷಾಯಿಂದನೂ ಶುರುವಾಗಿರೋದು ಹಿಂಗೇನೆ.
ಈ ಸಿನಿಮಾನಲ್ಲಿ ಹೇಗೆ ಮಾಡಿದ್ದಾರೆ, ಏನು ಕತೆ ಅನ್ನೋದನ್ನು ನೋಡೋಣ ಅಂತ ಹೋಗಿ ನೋಡಿದ್ದು. ಜೈಲರಲ್ಲಿ ಕ್ರಿಯೇಟ್ ಆಗಿದ್ದ ಮೊಮೆಂಟ್ಸು ಈ ಥರ ಲೆವೆಲ್ಗೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಬಟ್ ಇದರಲ್ಲೂ ಒಂದಷ್ಟೆಲ್ಲ ಕ್ರಿಯೇಟ್ ಆಗಿದೆ. ಬಟ್ ಸ್ಟೋರಿ ಟೆಲ್ಲಿಂಗಲ್ಲಿ ನನ್ನ ಲೆಕ್ಕದಲ್ಲಿ ಅಂಥ ಒಂದು ವರ್ಕ್ ಆಗುವಂಥ ರೈಟಿಂಗು ಈ ಸಿನಿಮಾನಲ್ಲಿ ನನಗೆ ಕಾಣಿಸ್ಲಿಲ್ಲ. ರೈಟಿಂಗಲ್ಲಿ ಸ್ವಲ್ಪ ನಿರ್ದೇಶಕರಾಗಲಿ ಅಥವಾ ಸ್ಕ್ರೀನ್ ಪ್ಲೇ ಎಡವ್ಬಿಟ್ಟಿದ್ದಾರೆ ಅಂತ ಹೇಳಬೇಕು. ಯಾಕಂದರೆ ಏನೇನೋ ಮಾಡೋಕೆ ತುಂಬ ಓವರ್ ಇಂಜಿನಿಯರಿಂಗ್ ಆಗೋಗಿದೆ. ಏನೇನೋ ಕತೆಗಳು ಒಂದು ಸ್ವಲ್ಪ ನಾರ್ಮಲಾಗಿ ಲೀನಿಯರಾಗಿ ಹೇಳ್ಕೊಂಡು ಹೋಗ್ಬಿಟ್ಟು ಆರಾಮಾಗಿ ಮುಗಿಸ್ಕೋಬೋದಾಗಿತ್ತು. ಮತ್ತು ಒಂದು ನನಗೆ ಕಂಡಿದ್ದ ನ್ಯೂನತೆ, ಓಕೆ ಎಲ್ಲ ಪಾಸಿಟಿವ್ಸ್ನೆಲ್ಲ ಡೆಫಿನೆಟ್ಲಿ ಫಿಲಮ್ ನೋಡಿದಾಗ ನೀವು ಎಕ್ಸ್ಪೀರಿಯನ್ಸ್ ಮಾಡೇ ಮಾಡ್ತೀರಿ. ನ್ಯೂನತೆ ಏನಂದರೆ rajinikanth ಫಿಲಮಲ್ಲಿ ಆ ಹ್ಯೂಮರ್ ಆ್ಯಂಗಲ್ ಬರಬೇಕು ಒಂದು ಸ್ವಲ್ಪ. rajinikanth ಏನೇ ಹೀರೋ ಆಗಿ ಆ್ಯಕ್ಟಿಂಗ್ ಮಾಡ್ತಾಯಿದ್ರು ಆ ಹ್ಯೂಮರ್ ಟಚ್ಚು ಅದೆಲ್ಲ ಬರ್ತಾ ಇದ್ದಾಗ ಸಖತ್ ಪರ್ಫಾರ್ಮೆನ್ಸ್ ಇರುತ್ತೆ. rajinikanth ಕ್ರಿಯೇಟ್ ಮಾಡೋದು, ಓ ಅಪ್ಪಡಿಯಾ ಅಂದ್ಕೊಂಡು ಫುಲ್ಲು ಆ ರೇಂಜಲ್ಲಿ ಒಂಥರ ಮಾತಾಡ್ತಾರಲ್ಲ, ಅವಾಗೆಲ್ಲ ಆವಾಗ್ಲಿಂದನೂ ಗೌಂಡಮಣಿ ಅವ್ರಗಳ ಕಾಂಬಿನೇಷನಿಂದನೂ ಆ ಮೊಮೆಂಟ್ಸ್ ಎಲ್ಲ ಕ್ರಿಯೇಟ್ ಆಗಿ ಒಂಥರ ಎಂಗೇಜಿಂಗ್ ಆಗುತ್ತೆ ಅವಾಗೆಲ್ಲ ಆಡಿಯನ್ಸ್ಗೆ. ಅದು ತುಂಬ ಲ್ಯಾಕಿಂಗ್ ಅನಿಸ್ಬಿಡ್ತು ಈ ಸಿನಿಮಾನಲ್ಲಿ. ಅದೆಲ್ಲ ಒಂಥರ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ಎಲ್ಲರೂ ಅಂತ ಹಿಂಗೆ ನೋಡ್ತಾ ಇರೋ ಥರ ಫುಲ್ ಸಿನಿಮಾ ಹಂಗೆ ಕರ್ಕೊಂಡೋಯ್ತು, ಹೇಳ್ಕೊಂಡು ಹೋಗ್ತಾ ಇತ್ತು. ಏನು ವಿಲನ್ಗಳು, ವಿಪರೀತ ವಿಲನ್ಗಳು, ಎಲ್ಲ ನೆಗೆಟಿವ್ ರೋಲ್ಸು ಏನೇನೋ ನಡ್ಕೊಂಡು ಹೋಗ್ತಾನೆ ಇತ್ತು. ಸೋಬಿನ್ನೇ ಒಂದು ನೆಗೆಟಿವ್ ರೋಲು, ಅದಾದಮೇಲೆ ನಾಗಾರ್ಜುನ ಬಿಗ್ಗರ್ ವಿಲನ್ನು ಈ ರೇಂಜ್ಗೆ ವರ್ಕ್ ಆಗ್ತಾಯಿತ್ತು. ಅದಕ್ಕಿನ್ನ ಬಿಗ್ಗರ್ ವಿಲನ್ ಕೊನೆಯಲ್ಲಿ ಬರೋದು ಅಮೀರ್ ಖಾನ್. ಅಬ್ಬಾ ರಾಮ, ಆ ಅಮೀರ್ ಖಾನ್ ಯಾಕಾರು ಬೇಕಾಗಿತ್ತು ಅನ್ನೋ ಥರ. ಅಂದರೆ ಪರ್ಫಾರ್ಮೆನ್ಸ್ ಆಗಲಿ, ಅಮೀರ್ ಖಾನ್ ಜೊತೆ ಅವ್ರ ಅಪ್ಪನ ಕ್ಯಾರೆಕ್ಟ್ರು ಮಹೇಶ್ ಮಂಜ್ರೇಕರು, ಇದೆಲ್ಲ ಖತರ್ನಾಕಾಗೆ ಬರುತ್ತೆ. ಮೊಮೆಂಟ್ಸ್ ಕ್ರಿಯೇಟ್ ಆಗೋದು. ಒಂದು ಮಹೇಶ್ ಮಂಜ್ರೇಕರು, ಅಮೀರ್ ಖಾನ್ ಮತ್ತು ಉಪೇಂದ್ರ, rajinikanthದ ಒಂದು ಮೊಮೆಂಟ್ ಬರುತ್ತೆ, ಅದೊಂದು ಕ್ರಿಯೇಟ್ ಆಗುತ್ತೆ. ಎಲ್ಲ ವಿಜುವಲ್ ಮೈ ಜುಮ್ಮನ್ನು ಹಂಗೆ ರೋಮಾಂಚನ ಅಂತಾರಲ್ಲ, ಗೂಸ್ ಬಂಪ್ಸ್, ಆ ಥರ ಮೊಮೆಂಟ್ಸು ಸಖತ್ತಾಗಿದೆ. ಅದೂ ಖುಷಿ ಆಯಿತು. ಬಟ್ ಏನಂದರೆ ಬೇಕೇ ಬೇಕಿತ್ತ ಸಿನಿಮಾ ಕತೆಗಾಗಲಿ ಅಥವಾ ಒಂದು ಸಿನಿಮಾ ನಡೀತಾ ಇರೋ ಒಂದು ಓಘ ಅಂತಾರಲ್ಲ, ಆ ಓಟದ ಒಂದು ವೇಗ, ಅದಕ್ಕೆ ಬೇಕಾಗಿರಲಿಲ್ಲ. ಅಮೀರ್ ಖಾನ್ ಇಲ್ಲದೇ ಮುಗಿಸ್ಕೋಬೋದಾಯ್ತು, ಸುಮ್ಮನೆ ಒಂದು ಟಚ್ ಇರಲಿ ಅನ್ನೋ ಥರನೇ ಮಾಡ್ಕೊಂಡಿದ್ದಂಗೆ ಆಯ್ತದು. ಅದು ಬಿಟ್ಟರೆ ಕಾಸ್ಟಿಂಗ್ಗಳ ಬಗ್ಗೆ ಹೇಳ್ಕೊಂಬರೋಣ ಮೊದಲಿಂದ. ರಚಿತಾ ರಾಮ್ ಫಸ್ಟಿಂದ ಆ್ಯಕ್ಟ್ ಮಾಡ್ಕೊಂಬಂದಿದ್ದು ನೋಡಿದ್ರೆ ಏನಕ್ಕಪ್ಪ ಈ ಅಮ್ಮನ ಹಾಕೊಂಡಿದ್ದಾರೆ ಇದರಲ್ಲಿ, ಏನು ಕ್ಯಾರೆಕ್ಟರ್ ಅಂತ ಪವರ್ಫುಲ್ ಇದ್ದಂಗಿಲ್ಲ ಅಂತ ನೋಡ್ತಾ ಇದ್ವಿ. ಬಟ್ ಒಂದು ಮೊಮೆಂಟಲ್ಲಿ ಸಖತ್ತಾಗಿ ಪಿಕಪ್ ತಗೊಳುತ್ತೆ, ಅದೊಂದು ಚೆನ್ನಾಗಿ ಟರ್ನ್ ಮಾಡಿದ್ದಾರೆ. ರಚಿತಾ ರಾಮ್ಗೆ ಒಳ್ಳೆ ಸ್ಕ್ರೀನ್ ಪ್ರೆಸೆನ್ಸ್ ಆಗಲಿ ಆ್ಯಂಡ್ ನೆನಪಿನಲ್ಲಿ ಉಳಿಯುವಂಥ ಒಂದು ಪಾತ್ರ ಸಿಕ್ಕಿದೆ ಇದರಲ್ಲಿ, ಚೆನ್ನಾಗೂ ಮಾಡಿದ್ದಾರೆ. ಸೊ ಅಪ್ರಿಷಿಯೇಟ್ ಮಾಡಲೇಬೇಕು. ಅದಾದಮೇಲೆ ಉಪೇಂದ್ರ ಫಸ್ಟ್ ಹಾಫಲ್ಲಂತೂ ಏನೂ ಕಾಣಿಸಲ್ಲ, ಹುಡ್ಕಕ್ಕೂ ಹೋಗಬೇಡಿ, ಒಂದ್ಸಲ ಎಲ್ಲೋ ಏನು ಕಾಣುತ್ತೆ. ಬಟ್ ಸೆಕೆಂಡ್ ಹಾಫಲ್ಲಿ ಎಂಟ್ರಿ, ಉಪೇಂದ್ರ ಎಂಟ್ರಿ rajinikanth ಎಂಟ್ರಿಗಿನ್ನ ಒಂದು ಲೆವೆಲ್ ಕಿಕ್ಕು, ಆ ರೇಂಜಿಗೆ ಬಂದ್ಬಿಡುತ್ತೆ. ಓ ಅಂತ ಥಿಯೇಟ್ರಲ್ಲಿ ಹುಚ್ಚೆತ್ತು ಕುಣಿತಾ ಇದ್ರು. ಅದು ಸಖತ್ತಾಗಿ ಮಾಡಿದ್ದಾರೆ. ಉಪೇಂದ್ರಂದು ಎಕ್ಸ್ಪ್ರೆಷನ್ಸ್ ಆಗಲಿ, ಆ ಉಪೇಂದ್ರ ಮಾಡಿರೋದು ಆ ಪಾತ್ರಕ್ಕೆ ಎಷ್ಟು ಬೇಕು ಹಂಗೆ ಖತರ್ನಾಕ್ ಆಗಿ ಇದೆ ಉಪೇಂದ್ರ ಮೊಮೆಂಟ್ಸು. ನಂಗಂತೂ ಸಖತ್ತಾಗಿ ವರ್ಕ್ ಆಯಿತು, ಸೂಪರ್ ಇಷ್ಟ ಆಗೋಯ್ತು ಉಪೇಂದ್ರ. ಅದು ಬಿಟ್ಟರೆ ನಾಗಾರ್ಜುನನೇ ಬೇಕಿತ್ತು ನಂಗೆ. ನಾಗಾರ್ಜುನ ಒಂಥರ ಫ್ಲ್ಯಾಟ್ ಹಿಂಗೆ ಮಾಡ್ಕೊಂಡು ಹೋಗುವಂಥ ಒಂಥರ ಆರ್ಟಿಸ್ಟ್ ಅನ್ನೋದೇ ನನ್ನ ತಲೆಯಲ್ಲಿ. ಮಾಡಿದ್ದಾರೆ, ಚೆನ್ನಾಗೂ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಈ ಸಿನಿಮಾಗೆ ಓಕೆ ಅಂತ. ಬಟ್ ಇನ್ನೂ ಬೇಕಾದಷ್ಟು ಬೇರೆಯವ್ರನ್ನ ಯಾರು ಕಾಸ್ಟ್ ಮಾಡ್ಬೋದಾಗಿತ್ತು. ಏನೋ ಆಂಧ್ರ ಪ್ರೆಸೆನ್ಸ್ಗೆ, ಆಂಧ್ರ ಟಾಪ್ ಲೆವೆಲ್ಗೆ ಅವ್ರ ಅಪ್ಪನ್ನೇ ಹೊಡೆದಾಕಿದ್ದಿದ್ದು ಈಗ ನಿನ್ನೆ ದೊಡ್ಡ ವಿಷಯ ಅನ್ನೋ ಥರ ಎಲ್ಲ ಬರಲಿ ಅನ್ನೋದು ಒಂದು ಸ್ಕ್ರೀನ್ ಪ್ಲೇಗೆ ನಾಗಾರ್ಜುನನ್ ಕಾಸ್ಟ್ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ. ಓಕೆ, ನಾಗಾರ್ಜುನನ್ ಫ್ಯಾನ್ಸು ಇವರೆಲ್ಲ ನೋಡ್ಬೋದು. ಸೋಬಿನ್ ಸೂಪರಾಗಿ ಮಾಡಿದ್ದಾರೆ. ಮಲಯಾಳಂ ಇದು ಮೊಮೆಂಟ್ಸು. rajinikanth ಹೇಳೋದೇ ಬೇಡ, ಏನು ಈ ವಯಸ್ಸಲ್ಲೂ ಆ ಮನುಷ್ಯನ ಎನರ್ಜಿ, ಏನು ಕತೆ, ಆ ಡಾನ್ಸು, ಫೈಟ್ಸು ನೋಡ್ಬೋದು. ಬಟ್ 3 ಅವರ್ ಆಲ್ಮೋಸ್ಟ್ ಆಗೋಗುತ್ತೆ. ಎಲ್ಲ ಇಂಟರ್ವೆಲ್ ಪಾಪ್ಕಾರ್ನು ಎಲ್ಲ ಸೇರಿಸ್ಕೊಂಡ್ರೆ ಏನು 3.5-4 ಅವರ್ ಕತೆಗಳು. ಬಟ್ ಸಿನಿಮಾನಲ್ಲಿ ಅದೇ ಹೇಳ್ಕೊಂಡು ಹೋಗ್ಬೇಕಾದ್ರೆ ಫ್ಲ್ಯಾಟ್ ಆಗುತ್ತೆ, ಒಂದೇ ಥರ ಸ್ಟೋರಿ, ಒಬ್ಬನ ಒಂದೇ ಪ್ಲಾಟ್ ಇಟ್ಕೊಂಡು ನನ್ನ ಫ್ರೆಂಡನ್ನು ಯಾರು ಸಾಯಿಸಿದ್ದು ಅನ್ನೋದನ್ನ ಹುಡ್ಕೋದೇ rajinikanthದು ಕತೆ. ಅದನ್ನೇ ಹುಡ್ಕೊಂಡು ಮತ್ತೆ ಹೀರೋಯಿನ್ ಕ್ಯಾರೆಕ್ಟರ್ ಅಥವಾ ಹೀರೋಯಿನ್ ಅಥವಾ ಲೀಡ್ ಫಿಮೇಲ್ ಆರ್ಟಿಸ್ಟ್ ಕ್ಯಾರೆಕ್ಟರು ಶ್ರುತಿ ಹಾಸನ್ನು ಚೆನ್ನಾಗಿ ಮಾಡಿದ್ದಾರೆ ಪಾಪ ಅವಮ್ಮ. ಆದರೆ ಒಂದೇ ಎಕ್ಸ್ಪ್ರೆಷನ್, ಏನೂ ಇಲ್ಲ ಬೇರೆ. ಇಡೀ ಸಿನಿಮಾ ಫುಲ್ ಗಾಬರಿ ಮುಖ ಹಿಂಗೆ ಇರುತ್ತೆ ಕೊನೆಯವರೆಗೂ. ಗಾಬರಿ ಮುಖದಲ್ಲೇ ಪಾಪ ಸಿನಿಮಾ ಅದು ಎಂಡಾದ್ರೂ ಹಿಂಗೆ ಗಾಬರಿ ಮುಖದಲ್ಲೇ ಮುಗಿಸ್ಕೊಬಿಡುತ್ತೆ ಪಕ್ಕ. ಸರಿ, ಏನೋ ಅದೂ ಓಕೆ ಅನ್ನಿಸ್ತು. ಬಟ್ ಏನೋ ಒಂದು ಲೀಡ್ ಫೀಮೇಲ್ ಕ್ಯಾರೆಕ್ಟರ್ಗೆ ಒಂದು ಒಳ್ಳೆ ರೋಲ್ ಸಿಕ್ಕಿದೆ ಈ ಸಿನಿಮಾ. rajinikanth ಫಿಲಮಲ್ಲಿ ಅಷ್ಟೊಂದು ಫೀಮೇಲ್ ಪ್ರೆಸೆನ್ಸು ದೊಡ್ಡ ವಿಷಯನೇ. ಸೊ ಅದೊಂದು ಆಯಿತು. ಇನ್ನೇನು ಬ್ಯಾಡದೇ ಇರೋ ಸೀನ್ಗಳು ವಿಪರೀತ ಇದ್ದಾವೆ. ಎದ್ದು ಬಿದ್ದು ಮಿಸ್ಸೇ ಮಾಡೋದು. ಜೈಲರ್ ನೋಡಿದಾಗ ಅವ ಮಿಸ್ಸೇ ಮಾಡೋಂಗಿಲ್ಲ, ಎಲ್ಲರೂ ಹೋಗಿ ನೋಡಿ ಅನ್ನೋ ರೇಂಜ್ ಇತ್ತು. ಇದೇನು ಆ ರೇಂಜ್ಗೆ ಹೇಳೋ ಅಂಥದ್ದು ಏನು ಅನ್ನಿಸ್ಲಿಲ್ಲ ನನಗೆ. ನೋಡ್ಬೋದು. ಅನಿರುದ್ಧ್ ಮ್ಯೂಸಿಕ್ ಚಿಂದಿ ಎಕ್ಸ್ಟ್ರಾ ಲೆವೆಲ್ಲು. ಮೋನಿಕಾ ಹಾಡು ಫುಲ್ಲು ಖತರ್ನಾಕ್ ಮಜಾ ಬರುತ್ತೆ. ಆದರೆ ಮೋನಿಕಾ ಹಾಡು ಬರೋ ಅಂಥ ಒಂದು ಸೀಕ್ವೆನ್ಸ್ ಎಲ್ಲೋ ಒಂದು ಕಡೆ ತುರುಕ್ತಂಗಿದೆ, ಅದೇನು ಅದೊಂದು ಇಷ್ಟ ಆಗಲಿಲ್ಲ. ನೋಡಿ ಎಲ್ಲರೂ, ನಿಮಗೆಲ್ಲ ಹೇಗೆ ಅನ್ನಿಸ್ತು ನೋಡಿರ್ತೀರ ಎಷ್ಟೊಂದು ಜನ ಆಲ್ರೆಡಿ ಮೂವಿ, ಎಲ್ಲರೂ rajinikanth ಫ್ಯಾನ್ಸ್ ಇದ್ದೇ ಇರ್ತಾರೆ. ಹೇಗೆ ಅನ್ನಿಸ್ತು ಅನ್ನೋದೆಲ್ಲ ಹೇಳಿ. ಹೀಗೆ ಬಾಯ್.